ಇವತ್ತು ರಾತ್ರಿ ರಾಹುಗ್ರಸ್ತ ಚಂದ್ರಗ್ರಹಣದ ಹಿನ್ನೆಲೆ ಮಧ್ಯಾಹ್ನ ಚನ್ನಕೇಶವ ಸ್ವಾಮಿ ದೇವಾಲಯ ಬಂದಾಗತ್ತೆ. ಹಾಸನ ಜಿಲ್ಲೆಯ ಬೇಲೂರಿನ ಐತಿಹಾಸಿಕ ದೇಗುಲ ಅದು. ಬೇಲೂರಿನ ಚನ್ನಕೇಶವ ದೇಗುಲ ಮಧ್ಯಾಹ್ನವೇ ಕ್ಲೋಸ್ ಆಗುತ್ತೆ. ಅದಕ್ಕೆ ಕಾರಣ ಅಂದರೆ ಇವತ್ತು ಸಂಭವಿಸಲಿರುವ ಚಂದ್ರಗ್ರಹಣ. ಇನ್ನು ಮಧ್ಯಾಹ್ನ ಮೂರು ಗಂಟೆಗೆ ದೇವಾಲಯ ಬಂದಾಗುತ್ತೆ. ನಾಳೆ ಬೆಳಗ್ಗೆ ಗ್ರಹಣದ ಬಳಿಕ ದೇವಾಲಯದಲ್ಲಿ ಶುದ್ಧಿ ಕಾರ್ಯವನ್ನು ಮಾಡಲಾಗುತ್ತೆ. ಶುದ್ಧಿ ಕಾರ್ಯದ ನಂತರ ದೇಗುಲದ ಬಾಗಿಲು ಭಕ್ತರಿಗೆ ತೆರೆಯುತ್ತೆ. ಆ ಮೂಲಕ ದರ್ಶನವನ್ನು ಪಡೆದುಕೊಳ್ಳಲಿಕ್ಕೆ ಅವಕಾಶ ಇರುತ್ತೆ.
ಖಗ್ರಾಸ ರಾಹುಗ್ರಸ್ತ ಚಂದ್ರಗ್ರಹಣವು ರಾತ್ರಿ ಒಂಬತ್ತು ಐವತ್ನಾಲ್ಕರಿಂದ ಪ್ರಾರಂಭವಾಗಿ ಒಂದು ಮಧ್ಯರಾತ್ರಿ ಒಂದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಇದು ಪ್ರತಿ ಹುಣ್ಣಿಮೆಯಲ್ಲಿ ಚಂದ್ರಗ್ರಹಣವು, ಸೂರ್ಯ ಅಮಾವಾಸ್ಯೆ ಸೂರ್ಯಗ್ರಹಣವು ಪಕ್ಷಾಂತರ ನಡೀತಿರುತ್ತೆ. ಆದರೆ ರಾಹು ಮತ್ತು ಕೇತು ಎಂಬ ಎರಡು ಗ್ರಹಗಳು ಯಾವಾಗ ನಮ್ಮ ಭೂಮಿಗೆ ಮತ್ತು ಇವರಿಗೆ ಮಧ್ಯೆ ಬಂದಾಗ ಬೀಳ್ತಾರೋ ಆವಾಗ ನಮಗೆ ವರ್ಷದಲ್ಲಿ ಕೆಲವು ಹೊತ್ತು ಎರಡು.
ಇವತ್ತು ಪೂರ್ಣ ಚಂದ್ರಗ್ರಹಣದ ಹಿನ್ನೆಲೆ ಸಂಜೆ ಐದು ಗಂಟೆಗೆ ಕೊಪ್ಪಳದ ಅತ್ಯಂತ ಪ್ರಸಿದ್ಧ ದೇವಸ್ಥಾನ ಹುಲಿಗೆಮ್ಮ ದೇವಸ್ಥಾನವೂ ಕೂಡ ಬಂದಾಗುತ್ತೆ. ಹನುಮ ಜನ್ಮಸ್ಥಳದ ಅಂಜನಾದ್ರಿಯೂ ಕೂಡ ಸಂಜೆ ಐದು ಗಂಟೆ ವೇಳೆಗೆ ಬಂದಾಗುತ್ತೆ. ಕೊಪ್ಪಳದ ಎರಡು ಪ್ರಸಿದ್ಧ ದೇವಸ್ಥಾನಗಳು, ಒಂದು ಕಡೆ ಹುಲಿಗೆಮ್ಮ ಮತ್ತೊಂದು ಕಡೆ ಅಂಜನಾದ್ರಿ. ಈ ಎರಡೂ ದೇವಸ್ಥಾನಗಳು ಇವತ್ತು ಸಂಜೆ ಐದು ಗಂಟೆಗೆ ಬಂದಾಗುತ್ತೆ. ಬೆಳಗ್ಗೆಯಿಂದಲೇ ದೇವರ ದರ್ಶನವನ್ನು ಪಡೀಲಿಕ್ಕೆ ಭಕ್ತರಿಗೆ ಅವಕಾಶ ಇದೆ. ಹೀಗಾಗಿ ಅನೇಕ ಜನ ಭಕ್ತಾದಿಗಳು ಆಗಮಿಸಿದ್ದಾರೆ. ಕೊಪ್ಪಳದ ಅಂಜನಾದ್ರಿಗೆ ಬರ್ತಾ ಇದ್ದಾರೆ ಭಕ್ತರ ದಂಡು. ಇವತ್ತು ಮಧ್ಯಾಹ್ನ ಎರಡು ಗಂಟೆಯಿಂದ ಅನ್ನ ಪ್ರಸಾದವೂ ಕೂಡ ಸ್ಥಗಿತವಾಗುತ್ತೆ. ನಾಳೆ ಬೆಳಿಗ್ಗೆ ಅಭಿಷೇಕದ ನಂತರ ದೇವರ ದರ್ಶನಕ್ಕೆ ಎಂದಿನಂತೆ ಅವಕಾಶ ಮಾಡಿಕೊಡಲಾಗುತ್ತೆ.